ಏನು ಪೊಲೀಸ್ ಘೋಷಣೆಗಳ ರೂಲ್ಸ್ ಆಗುತ್ತೆ, ಆ ಘೋಷಣೆಗೆ ತಕ್ಕಂತೆ ಏನಾದರೂ ಸುಡೋದಾಗ್ಲಿ ಕಲ್ಲೆಸೆಯೋದಾಗ್ಲಿ ಇವ್ಯಾವನ್ನು ಕೂಡ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಮತ್ತೊಮ್ಮೆ ಸ್ಪಷ್ಟವಾಗಿ ಗಮನಿಸಿ. ಬ್ಯಾನರ್ ಹಿಂದೆ ಹೋಗಿ ಪ್ರಕಾಶ್ ಅವರಿಗೆ ಸ್ವಲ್ಪ ಹಿಂದೆ ಕಳಿಸೋದು ವ್ಯವಸ್ಥೆ ಮಾಡಿ ತಾವು.
ಅದರ ವಿರುದ್ಧ ಖಂಡನೆ ಮಾಡ್ತಾ Kodagu ಜಿಲ್ಲಾ ಕಾಂಗ್ರೆಸ್ಸಿನಿಂದ ಇವತ್ತು ಡಿಸಿ ಕಚೇರಿವರೆಗೆ ನಾವು ಜಾಥಾವನ್ನು ಪ್ರಾರಂಭಿಸಿದ್ದೇವೆ. ಆದ್ದರಿಂದ ಈ ಸಂದರ್ಭದಲ್ಲಿ ಆಗಮಿಸಿದ ಎಲ್ಲ ಪಕ್ಷಗಳಿಗೂ, ಚುನಾಯಿತ ಪ್ರತಿನಿಧಿಗಳಿಗೂ, ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ ನಾನು ಸ್ವಾಗತವನ್ನು ಬಯಸುತ್ತಾ, ಜೊತೆಗೆ ಏನು ಈ ನಾವು ಈ ಸಂದರ್ಭದಲ್ಲಿ ಭಾರಿ ಸ್ವಯಂದಿಂದ ವರ್ತಿಸಬೇಕಂತ ನಾನು ಕಾರ್ಯಕರ್ತರಲ್ಲಿ ವಿನಂತಿಸ್ಕೊಳ್ತೇನೆ. ಎಲ್ಲೂ ಕೂಡ ಯಾರು ಕೂಡ ಯಾವುದೇ ಒಂದು ಅಹಿತಕರ ಘಟನೆಗೆ ಕಾರಣವಾಗಬಾರ್ದು. ಸ್ವಯಂದಿಂದ ಏನು ರಾಜ್ಯಪಾಲರ ವಿರುದ್ಧ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮತ್ತು ಮುಂದೆ ಹೋಗುವ ಏನು ಜೀಪಿನಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಅದಕ್ಕೆ ಸರಿಯಾಗಿ ತಾವು ಕೂಡ ಸಹಕರಿಸಬೇಕಂತ ಹೇಳಿ.
ಕಾಂಗ್ರೆಸ್ ರಾಹುಲ್ ಗಾಂಧಿ ಕಿ ಬೋಲೋ, ರಾಹುಲ್ ಗಾಂಧಿ ಕಿ. ಧೀರಾದಿ ಧೀರ ಸಿದ್ದರಾಮಯ್ಯ, ಧೀರಾದಿ ಧೀರ ಸಿದ್ದರಾಮಯ್ಯ, ಧೀರದಿ
ಗಾಂಡು.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ನಾವುಗಳು ಲಕ್ಷ ಲಕ್ಷ ನಾವುಗಳು ನಿಮ್ಮ ಹಿಂದೆ ಸಾಗುವವು. ನಡೆಯಿರಿ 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 ಮುಂದೆ, ನಡೆಯಿರಿ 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 ಮುಂದೆ, ವಿಚಲಿತರಾಗದೆ ಸಾಗೋಣ. ಧೀರಾದಿ ಧೀರ ಸಿದ್ದರಾಮಯ್ಯ, ಧೀರದಿ ನಾಡನ್ನು ಆಳಿರಿ ನೀವು, ಧೀರದಿ ನಾಡನ್ನು ಆಳಿರಿ ನೀವು. ಮಯ್ಯ ಹಿಂದುಳಿದ ವರ್ಗದ ನಿರ್ಧಾರ, ರೈತರ ಆಶಾ ಕಿರಣ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಜಿಂದಾಬಾದ್ ಜಿಂದಾಬಾದ್, ಸಿದ್ದರಾಮಯ್ಯ ಜಿಂದಾಬಾದ್.
ಬಿಜೆಪಿ ಪಕ್ಷಕ್ಕೆ, ಸಂವಿಧಾನ ವಿರೋಧಿ ನರೇಂದ್ರ ಮೋದಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ಕುದಟ್ಟಿ ಕುಮಾರಸ್ವಾಮಿಗೆ, ಸಂವಿಧಾನ ವಿರೋಧಿ ರಾಜ್ಯ ಬಿಜೆಪಿ ನಾಯಕರಿಗೆ, ಭ್ರಷ್ಟ ರಾಜ್ಯ ಬಿಜೆಪಿ ನಾಯಕರಿಗೆ. ದಯವಿಟ್ಟು ದಯವಿಟ್ಟು ಒಂದು ನಿಮಿಷ ಜಿಲ್ಲಾಧ್ಯಕ್ಷರೇ, ಎಲ್ಲ ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ ಪ್ಲೀಸ್. ಒಂದ್ ಐದು ನಿಮಿಷ ಅಷ್ಟೇ ಹಿಂದಕ್ಕೆ ಹೋಗಿ.
ಹಲೋ ಬಂಧುಗಳೇ, ದಯವಿಟ್ಟು ದಯವಿಟ್ಟು ಸ್ವಲ್ಪ ಶಾಂತಿಯಿಂದ ತಾವು ದಯವಿಟ್ಟು
ಎಲ್ಲ ಮುಂದೆ ಬನ್ನಿ, ಘೋಷಣೆಗಳನ್ನ ಕಮ್ಮಿ ಮಾಡ್ರಿ.
ಘೋಷ ಏ ಸ- ಏ, ಸ್ವಲ್ಪ ಸಾಕು. ಇಂದು ರಾಜ್ಯಪಾಲರ ನಡವಳಿಕೆ ಕಪ್ಪು ಚುಕ್ಕೆಗಳಿಲ್ಲದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಮೇಲೆ ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ತಾನು ಕೊಟ್ಟ ದೂರನ್ನು ಅದನ್ನು ಅವಹರಿಸಿರುವುದನ್ನ ಇವತ್ತು ರಾಜ್ಯದ ಮತ್ತು ಸಾರ್ವಜನಿಕ ಬಂಧುಗಳು ಇವತ್ತು ಕಳೆದ ಮೂರು ದಿನಗಳಿಂದ ಅಧ್ಯಕ್ಷರು ರಾಷ್ಟ್ರೀಯ ನಮ್ಮ ಏನು ರಾಷ್ಟ್ರಪತಿಗಳಿದ್ದಾರೆ, ಅವರು ಮೊದಲು ಅವರು ಇವತ್ತು ಪ್ರಾಸಿಕ್ಯೂಷನ್ ಆರ್ಡರ್ ಮಾಡಬೇಕಾಗ್ತದೆ. ಸುದ್ದಿ ನೋಡಿದ್ರೆ ಇವತ್ತು ದೇಶದ ಆದಂತ ದೊಡ್ಡ ಭ್ರಷ್ಟಾಚಾರ ಇದಕ್ಕಿಂತ ಮೇಲೆ ಯಾವುದೂ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ತಮ್ಮ ಹಣಕ್ಕೆ, ತಮ್ಮ ಪಕ್ಷಗಳಿಗೆ ಹಣ ಇವತ್ತು ಕೆಲವಾರು ಮೊಕದ್ದಮೆಗಳಿದೆ. ಈಗಾಗಲೇ ಅವರಿಗೆ ಸುಪ್ರೀಂ ಕೋರ್ಟ್ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷದ ದಂಡವನ್ನು ಕೂಡ ಅವರ ಸುಳ್ಳು ಮೊಕದ್ದಮೆ ಹಾಕಿದ್ದಕ್ಕೆ ಅವರಿಗೆ ಮಾನ್ಯ ಉಮೇಶ್ ಅವರು ತಾವು ದಯವಿಟ್ಟು ಮುಂದೆ ಬರಬೇಕು ಎಲ್ಲರೂ.
ಇಡೀ ರಾಜ್ಯದಲ್ಲಿ ಗೆದ್ದವನವರೊಬ್ಬರೇ ಸೆಂಟ್ರಲ್ ಅಲ್ಲಿ ನಮ್ಮ ಮಿನಿಸ್ಟರ್ ಆಗಿದ್ದಾರೆ ಅಂತೇಳಿ ಅವರು ಪ್ರಹ್ಲಾದ್ ರಾವ್ ಜೋಶಿ ಅಂತೇಳಿ ಇಬ್ಬರು ಸೇರ್ಕೊಂಡು ಈ ಕುತಂತ್ರ ನಡೆಸ್ತಾ ಇದ್ದಾರೆ. ಆ ಇಬ್ಬರ ಕುತಂತ್ರಕ್ಕೆ ಇಡೀ ಕರ್ನಾಟಕದಲ್ಲಿ ಈ ಬಿಜೆಪಿಯ ಸರಮಾಲೆಯ ಹಗರಣವೇ ಇದೆ. ಕಳೆದ ಐದು ವರ್ಷಗಳ ಹಿಂದೆ ನಲವತ್ತು ಪರ್ಸೆಂಟ್ ಕಮಿಷನ್ ತಿಂದಂತ ಸರ್ಕಾರ ನಲವತ್ತು ಐವತ್ತು ಹಗರಣಗಳಲ್ಲಿ ಸಿಕ್ಕಿಬಿರ್ತಕ್ಕಂಥ ಯಡಿಯೂರಪ್ಪನವರು, ಮುರುಗೇಶ್ ನಿರಾಣಿಯವರು, ಜನಾರ್ದನ್ ರೆಡ್ಡಿಯವರು ಸಾಲು ಸಾಲು ಹಗರಣ ಮಾಡತಕ್ಕಂಥವರೆಲ್ಲ ಬಿಜೆಪಿಯಲ್ಲಿದ್ದಾರೆ. ಇನ್ನೇನು ಐದಾರು ತಿಂಗಳಲ್ಲಿ ಅವರ ಎಲ್ಲ ಹಗರಣಗಳು ಬಯಲಾಗ್ತದೆ ಅಂತೇಳಿ, ಆ ಬಯಲಾಗದ ರೀತಿಯಲ್ಲಿ ಸಿದ್ದರಾಮಯ್ಯನನ್ನು ಇಟ್ಕೊಂಡ್ರೆ ಕಷ್ಟ ಅಂತೇಳಿ ಈ ತರದ ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲರೂ ಒಟ್ಟಾಗಿ ಸೇರಿ ಒಟ್ಟಾಗಿ ದುಡಿದು ಪಕ್ಷವನ್ನು ಸದೃಢ ಮಾಡಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಜೀವ ತುಂಬುವ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತೇಳಿ.
ಬಂದವ್ರನ್ನ ಕೇಂದ್ರ ಸರ್ಕಾರ ಅವ್ರನ್ನ ಕರ್ಸ್ಕೊಳ್ಬೇಕಂತ ಹೇಳುವ ಒಂದು ಧಿಕ್ಕಾರದೊಂದಿಗೆ ಈ ಡಿ ಸಿ ಕಚೇರಿಗೆ ನಾವು ಆಗಮಿಸಿದ್ವಿ.
ಈಗ ಮಾನ್ಯ ಡಿ ಸಿಗಳಿಗೆ ನಾವು ನಮ್ಮ ಸಂದೇಶವನ್ನು Kodagu ಜಿಲ್ಲೆಯ ಕಾಂಗ್ರೆಸ್ಸಿನಿಂದ ನಮ್ಮ ರಾ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳಾದ ರಾಷ್ಟ್ರಪತಿಗಳಿಗೆ ಒಂದು ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಆದ್ದರಿಂದ ಈಗಾಗಲೇ ಮಾನ್ಯ ಡಿ ಸಿ ಸಾಹೇಬರು ಆಗಮಿಸಿ ನಮ್ಮ ಮನವಿ ಪತ್ರವನ್ನು ಕೇಳ್ಕೊಳ್ಬೇಕಂತ ನಾನು ಅವರಲ್ಲಿ.
ರಾಮಯ್ಯ ಶಕ್ತಿ ಕೊಟ್ಟ ರಾಮಯ್ಯ ಅವರೇ ಬಳೆಯರ ಬಂಧು ಸಿದ್ದರಾಮಯ್ಯ. ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಮಹಿಳಾ ಹೆಣ್ಣು ಮಕ್ಕಳಿಗೆ, ನಮ್ಮ ನಿಮ್ಮ ಹೆಣ್ಣುಗಳಿಗೆ.
ಹೇಳ್ಬೇಕು ಅಂತ he has to go back, he has to go back. ಇಂಥ ಒಂದು ಗವರ್ನರ್ನ ತಂದು ಇಲ್ಲಿ ಕೂಸ್ಬಿಟ್ಟು ರಾಜಕೀಯ ಚೆಲ್ಲಾಟನ ಆಡ್ತಾ ಇರುವಂತ ಬಿಜೆಪಿಗೆ ಧಿಕ್ಕಾರವನ್ನೇ ನಾವೆಲ್ಲರೂ ಹೇಳ್ತಾ, ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಡೀ ನಮ್ಮ ಸಂಪುಟ ಕೂಡ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತು ಅವರು ಎಂದೂ ಕೂಡ ರಾಜೀನಾಮೆ ಕೊಡಬಾರ್ದು ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ಅವರಿಗೆ.
ಜನಪ್ರಿಯತೆ ಮೇಲೆ ಇವತ್ತು ರಾಜ್ಯದಲ್ಲಿ ಇವತ್ತೇನು ಆ ಸಂದರ್ಭದಲ್ಲಿ ಸರ್ಕಾರ ಬರುವಂತ ಸಂದರ್ಭಗಳಲ್ಲಿ ಏನು ಆಶ್ವಾಸನೆ ಕೊಟ್ಟು ಇವತ್ತು ಗ್ಯಾರಂಟಿಗಳ ಮೂಲಕ ಇವತ್ತು ಜನ ವಲಯದಲ್ಲಿ ಒಂದು ಉತ್ತಮ ಹೆಸರನ್ನು ತಗೊಳ್ತಿದೆ. ಅದನ್ನು ಏನಾದ್ರೂ ಮಾಡಿ ಇವತ್ತು ಎಲ್ಲಾ ರಾಜ್ಯಗಳಲ್ಲೂ ಕೂಡ ಬಿಜೆಪಿ ಕಾಂಗ್ರೆಸ್ ಪಕ್ಷ ಆಗಲಿ ವಿರೋಧ ಪ್ರಾದೇಶಿಕ ಪಕ್ಷಗಳಿರುವಂತಹ ಕಡೆಗಳಲ್ಲಿ ತಮ್ಮ ಒಂದು ಒತ್ತಡವನ್ನು ಹೇರಿ ಅಲ್ಲಿ ತಮ್ಮ ಏನು ಆಪರೇಷನ್ ಕ್ರಮದ ಮೂಲಕ ಕೆಲವಾರು ಕಡೆ ಈ ತರದ ಕೆಲಸಗಳನ್ನು ಕೂಡ ಮಾಡಿದೆ. ಅದೇ ರೀತಿ ಒಂದು ಕರ್ನಾಟಕದಲ್ಲಿ ಭಾರಿ ಗಟ್ಟಿಯಾಗಿರುವ ಕಾಂಗ್ರೆಸ್ ಪಕ್ಷವನ್ನು ಸಿದ್ದರಾಮಯ್ಯನವರ ನೇತೃತ್ವ, ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಎಲ್ಲೂ ಕೂಡ ಅಲುಗಾಡಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂತ ಸಂದರ್ಭ ಇವತ್ತು ಕೇಂದ್ರಕ್ಕೆ ಕಾಣ್ತಿದೆ. ಈ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ನೆಪ ಬೇಕಿತ್ತು, ಯಾವುದಾದ್ರೂ ಒಂದು ಕುಂಟು ನೆಪ ಬೇಕಾಗಿತ್ತು. ಈ ಕುಂಟು ನೆಪವನ್ನು ಹಿಡಿದು ಇಲ್ಲ, ಈ ಒಂದು ಇದರಲ್ಲಿ ಸಿದ್ದರಾಮಯ್ಯನವರು ಸಿಕ್ಕಿಲ್ಲ ಅಂದ್ರೆ ಇನ್ಯಾವುದಕ್ಕೂ ಸಿಕ್ಕೋದಿಲ್ಲ. ಅದರಿಂದ ಏನು ಇವತ್ತು ಆರೋಪ ಇಲ್ಲ. ಅವರ ಪತ್ನಿ ಮೇಲೆ ಇರುವಂತಹ ಒಂದು ಏನು ಅವರು ಅವರ ಪತ್ನಿಗೆ ಎರಡ್ ಸಾವಿರದ ಹತ್ತರಲ್ಲಿ ಅವರ ಒಂದು ಅವರ ಒಂದು ತಮ್ಮನಿಂದ ಸಿಕ್ಕಿದಂತಹ ಒಂದು ಆಸ್ತಿಯನ್ನು ಇಟ್ಕೊಂಡು ಇವತ್ತು ಮೂಡದಲ್ಲಿ ಅದಕ್ಕೆ ಇರುವಂತಹ ಕೆಲವಾರು ಮೂಡದಲ್ಲೂ ಕೂಡ ಅಷ್ಟೇ ಅದ್ರ ಬಗ್ಗೆ ಅವರಿಗೆ ಏನು ಸ್ಯಾಂಕ್ಷನ್ ಆಗಾದಾಗ ಅವರಿಗೆ ಅಲ್ಲಿ ಮೂಡದಲ್ಲಿ ಇದ್ದಿದ್ದು ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಹತ್ತರಲ್ಲಿ ಆದ್ಮೇಲೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂತು. ಆಮೇಲೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಇವತ್ತು ಪುನಃ ಬಿಜೆಪಿ ಸರ್ಕಾರ ಬರ್ತದೆ. ಆ ಸಂದರ್ಭದಲ್ಲಿ ಆ ರಾಜ್ಯದಲ್ಲಿ ಅಲ್ಲ ಮೈಸೂರಿನಲ್ಲಿ ಮೂಡ ಕೂಡ ಬಿಜೆಪಿಯ ಒಂದು ಹಿಡಿತದಲ್ಲಿ ಇರ್ತದೆ. ಮೂಡ ಅಧ್ಯಕ್ಷರು ಬಿಜೆಪಿ ಅವರು ಇರ್ತಾರೆ, ರಾಮದಾಸ್ ಅವರು ಇರ್ತಾರೆ, ಅಲ್ಲಿ ಇವರು ಜಿ ಟಿ ದೇವೇಗೌಡರು ಇರ್ತಾರೆ, ಸಾರಾ ಮಹೇಶ್ ಅವರು ಇರ್ತಾರೆ. ಎಲ್ಲ ಇವತ್ತಿನ ಏನು ಅವರ ಅನನ್ಯವಾಗಿ ಎರಡು ಪಕ್ಷಗಳು ಜನತಾದಳ ಮತ್ತು ಬಿಜೆಪಿ ಇದೆ, ಇವರ ನಾಯಕರುಗಳು ಕೂಡ ಮೂಡದಲ್ಲಿ ಇರ್ತದೆ. ಈ ಸಭೆಯಲ್ಲಿ ಪ್ರತಿಯೊಂದು ವಿಚಾರ ಕೂಡ ಟಿಪ್ಪಣಿಗಳ ಮೂಲಕ ಇವತ್ತು ಅದರಲ್ಲಿ ಅವರಿಗೆ ಅನುಮೋದನೆ ಕೊಡ್ಬೋದಂತ ಈ ಮೂಡ ಸಭೆಯಲ್ಲಿ ಅನುಮೋದನೆ ಕೊಟ್ಟ ಮೇಲೆ ಏನು ಐವತ್ತೈವತ್ತು ಅನುಪಾತದಲ್ಲಿ ಅವರಿಗೆ ಬೇರೊಂದು ಕಡೆಯಲ್ಲಿ ಸೈಟ್ ಅನ್ನು ಕೊಡ್ತಿದ್ದಾರೆ. ಇದನ್ನೆಲ್ಲ ಭಾರಿ ಪಕ್ವವಾಗಿ, ಇದೆಲ್ಲ ಭಾರಿ ವಿಚಾರವಾಗಿ ಇವತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಸ್ ಪೊನ್ನಣ್ಣವರ ಮುಂದಾಳತ್ವದಲ್ಲಿ ರಾಜ್ಯಪಾಲರಿಗೆ ಅದನ್ನ ತಿಳಿಸುವಂತ ಕೆಲಸವನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿ ಕೂಡ ಇದರಲ್ಲಿ ಯಾವುದೇ ದೋಷಾರೋಪ ಇಲ್ಲ ಅಂತ ಹೇಳಿದ್ರು ಕೂಡ ಇವತ್ತು ಬೇಕಂತ ಇದೇ ಒಂದು ಸಂದರ್ಭವನ್ನು ಉಪಯೋಗಿಸಿಕೊಂಡು ಇವತ್ತು ನಮ್ಮ ಆ, ಒಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವನ್ನು ಈ ಇಳಿಸ್ಬೇಕಂತ ಹೇಳುವ ಒಂದು ಕುತಂತ್ರದಲ್ಲಿ ಇವತ್ತು ಮಾಡ್ತಿರೋದಕ್ಕೆ ನಾವೆಲ್ಲ ಖಂಡನೆ ಮಾಡಲೇಬೇಕಾಗ್ತದೆ. ಇದು ಇವತ್ತು ಪ್ರಾರಂಭ. ಯಾವುದೇ ಕಾರಣಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋದಿಲ್ಲ. ಯಾವುದೇ ಕಾರಣಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋದಿಲ್ಲ. ಯಾವುದೇ ಕಾರಣಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋದಿಲ್ಲ. ಇವರ ಹಿಂದೆ ಕಾಂಗ್ರೆಸ್ ಪಕ್ಷದ ಇವತ್ತು ಬಂಡೆಯಂತೆ ರಾಜ್ಯದ ಅಧ್ಯಕ್ಷರಾದ ಮಾನ್ಯ ಡಿ ಕೆ ಶಿವಕುಮಾರ್ ಇದ್ದಾರೆ, ಉಪಮಂತ್ರಿಗಳಿದ್ದಾರೆ, ರಾಜ್ಯ ಸಂಪುಟದ ಪ್ರತಿ ಮಂತ್ರಿಗಳಿದ್ದಾರೆ, ನೂರ ಮೂವತ್ತಾರು ಶಾಸಕರುಗಳಿದ್ದಾರೆ. ನಮ್ಮ ರಾಷ್ಟ್ರೀಯ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಹಿಂದೆ ಇದೆ. ಅದೇ ರೀತಿ ನಾವು ಪ್ರತಿ ಕರ್ನಾಟಕದ ಪ್ರತಿ ಜನತೆ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಿದ್ದೀವಿ. ಅದೇ ರೀತಿ Kodagu ಜಿಲ್ಲೆಯ ಪ್ರತಿ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರುಗಳು, ಶಾಸಕರು ಮಾನ್ಯ ಸಿದ್ದರಾಮಯ್ಯ, ಡಿ ಕೆ.
ಕೇಂದ್ರ ಸರ್ಕಾರದ ಭ್ರಷ್ಟಾಚಾರಗಳು, ಕೇಂದ್ರ ಸರ್ಕಾರದ ದುರಾಡಳಿತಗಳು, ಮೋದಿಯ ಸರ್ವಾಧಿಕಾರಗಳು, ಅಮಿತ್ ಶಾ ಸರ್ವಾಧಿಕಾರಗಳನ್ನ ಕಾಲಾಕಾಲಕ್ಕೆ ತೆರೆದಿಟ್ಟು ಮಾತಾಡಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯ, ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅಂತ ಹೇಳ್ತಿದ್ದೇವೆ ನಾವು. ಹಾಗಾಗಿ ಸಿದ್ದರಾಮಯ್ಯನವರ ಅಧಿಕಾರವನ್ನ ಹೇಗಾರು ಕಿತ್ತೊಗಿಬೇಕು ಅಂತ ಹೇಳಿ ಇವತ್ತು ರಾಜ್ಯಪಾಲರ ಕಚೇರಿಯನ್ನ ಇವತ್ತು ಉಪಯೋಗ ಮಾಡಿಕೊಂಡು ಯಾರೋ ಎರಡು ಮೂರು ಜನ ಅರ್ಜಿ ಕೊಟ್ಟರು ಅಂದ್ರೆ ರಾಜ್ಯಪಾಲರು ನೇರವಾಗಿ ತನಿಖೆಗೆ ಆದೇಶ ಮಾಡೋದು ಸರಿಯಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜ್ಯಪಾಲರಿಗೂ ಒಂದು ಅಧಿಕಾರ ಇದೆ, ಚುನಾಯಿತ ಪ್ರತಿನಿಧಿಗಳ ಸರ್ಕಾರಕ್ಕೂ ಅಧಿಕಾರ ಇದೆ. ಸರ್ಕಾರದ ಸಚಿವ ಸಂಪುಟ ಸಂಪೂರ್ಣವಾಗಿ ಸೇರಿ ರಾಜ್ಯಪಾಲರ ನಿಲುವನ್ನ ತಿರಸ್ಕಾರ ಮಾಡಿದೆ. ಯಾವ ವ್ಯವಸ್ಥೆಯಲ್ಲಿ ತಾವು ಸರ್ಕಾರಕ್ಕೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅಧಿಕಾರ ಕೊಟ್ಟಿದ್ದೀರಿ ಅಂತ ಕೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಎಳ್ಳಷ್ಟು ತಪ್ಪು ಮಾಡಿಲ್ಲ, ಅವರ ಮೇಲೆ ಯಾವ ಅಪರಾಧವೂ ಇಲ್ಲ. ಒಬ್ಬ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಯನ್ನ ಅಧಿಕಾರದಿಂದ ಕಿತ್ತೊಗಿಬೇಕು ಅಂತ ಹೇಳ್ತಕ್ಕಂಥ ದೊಡ್ಡ.